ಭಾಳ ಮಾತಾಡಿರಿ ನೋಡ, ಮತ್ತ ತಲೆ ಕೆಡಿಸ್ಬೇಡ್ರಿ ನಂದ. ಸುಮ್ಮನೆ ಇದ್ದು ಬಿಡ್ರಿ ನಿಮ್ಮ ಪಾಡಿಗೆ ನೀವು. ನನ್ನ ತಂಟೆಗೆ ಬರಕ್ ಹೋಗ್ಬೇಡ್ರಿ ನೋಡಿ, ಇವಾಗ ಹೇಳಕತ್ತನ ನಿಮಗ. ನನಗ ಕೈ ಮಾಡಿ ಮಾತಾಡುವಷ್ಟು ಸೊಕ್ಕು ಬಂದತ್ತೆ ನಿನಗ? ಆ ಭಾಳ ಚರಿ ಬಂದತ್ ಬಿಡು. ಆ ಕಲ್ಯಾಕತ್ತಿದ್ದಿ ಕಲ್ಯಾಕತ್ತಿದ್ದಿ, ಯಾವಾಕೇನ್ ನೋಡಿ ಕಲ್ತಿದ್ಯೋ ಏನೋ, ಚಂದ ಕಲ್ತು ಬಂದಿದ್ದಿ. ಊರು ಮೂಳ ಅಂತ ತಗೊಂಬಂದ್ ಕಾಸ್ ನನಗ ಮುಳ ಅಂತೀನಿ, ಇಲ್ಲದಲ್ಲಿ ಮುಳ ಅದಿ ನೀನ. ಹಾ ಮುಳ ಇಷ್ಟು ದಿನ ನನ್ನ ಮನೆ ಬಿಟ್ಟು ಹೊರಗೆ ಹಾಕಿದ್ಯಲ್ಲ ಮುಳ, ಹೊಟ್ಟೆ ತುಂಬ ಹೊಟ್ಟೆ ಹರಿ ಹಂಗೆ ತಿಂದ ಕಾಸ ಮೈ ಉಬ್ಬಿಸ್ಕೊಂಡ್ ಕುಂತ ಬಿಟ್ಟಿದ್ದಿ ಮುಳ ನಂಗ. ಮತ್ತಿನ್ನೇನ ಕೆಲಸ, ಎಲ್ಲರಿಗೂ ಅನ್ಕೋತ ಕುಂದಿರ್ತಿದ್ದಿ. ಊರು ಬಿಡಾಡಿ ತಗೊಂಬಂದ್ ಕಾಸ ಹಲ್ಕಟ್ ಮುಳ. ಅಯ್ಯೋ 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 ಯವ್ವ, ನನಗ ಮುಳ ನನಗ ಬಿಡಾಡಿ ಅನ್ನತಾಡ್ರಿ ಈಕಿ. ಯಾ ಸೋಮ್ಯ ಬಾಲ ಆಯ್ಕಿನ ಒಂದಿಟ ನೋಡ್ಕೋಬಲ್ಲ, ನೋಡ್ಬಲ್ಲ ಇಲ್ಲಿ ನನಗ ಮುಳ ಗೀಳ ಎಲ್ಲ ಅನ್ನಕತ್ತಾಳು. ಏನು ಮಾಡ್ಲವ ಯವ್ವ ನಾನು? ಅಯ್ಯೋ ಇಂಥ ಯವ್ವ ನಮ್ಮ ಮನೆಗೆ ಇದೆಯಾ ಈಗ ಬಂದ್ಲ ಯವ್ವ, ಶನಿ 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 ಬಂದಂಗೆ ಬಂದಾಳ ನಮ್ಮ ಮನೆಗೆ. ಎಲ್ಲಿಂದ ಬಂದೆ ನಮ್ಮ ಮನೆಗೆ? ಊರು ನಿನ್ನ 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 ಹಲ್ಕಟ್ ನಾಯಿ ತಗೊಂಬಂದ. ಯಾಕ ಹಲ್ಕಟ್ ನಾಯಿ? ನನಗೆ ಹಲ್ಕಟ್ ನಾಯಿ ಅನ್ನೋ ಗೊತ್ತಾಗಂಗಿಲ್ಲ ನಿನಗ? ನೀ ಎಲ್ಲಿದ್ದಿದ್ದಿ ಹಲ್ಕಟ್ ನಾಯಿ, ಊರ್ ಹಲ್ಕಟ್ ನಾಯಿ ಅಂದಂಗ ಅನಿಸ್ಕೊಂಡ ಮದುವೆ ಆಗಿದ್ದು ಮದುವೆಗೆ ಬಂದನು. ಅವಾಗಿಂದ ಕಾಟ ಕೊಟ್ಟಿ. ನಾನು ಹೋಗಲ್ ಬಿಡನ್ ಸುಮ್ಮನೆ ಆದ್ನಿ. ನನ್ನ ಗಂಡ ಇರೋ ಮಟನ ಒಂದು ಏನಾರ ಚಲೋ ತಗ ನೋಡ್ಕೊಂಡು ನಾನು ಏನು ನನ್ನ ಗಂಡ ಏನ ತಂದು ಕೊಟ್ರು ಅದು ಕುರ್ಕೊಂಡು ಸಾಯ್ತಿದ್ದಿ. ಒಂದು ತಿನ್ನಾಕ ತರಲಿ, ಒಂದು ಹೇರ್ಪಿನ್ ತರಲಿ, ಒಂದು ಸಾಡಿ ತೊಗೊಂಬರ್ಲಿ, ಏನ ತಂದ್ರು ನಿನಗೂ ಸರಾಂಟ್ರಿ ಸ ಕಟ್ ಸಮಪಾಲ್ ತಂದಂಗ ನಿನಗೂ ತರಬೇಕವ. ಹ್ಞೂ ನಾ ಅದಕ್ಕೂ ಎಲ್ಲ ಸುಮ್ಮನೆ ಹಾಕಿನಿ. ಒಂದು ಏನಾರ ಒಂದು ಏನು ಹೆರ್ಪಿನ ಸದೇಕ ಹಾ ಅದನ್ನ ತಂದ್ರು ಗಲ್ಲ ಉಬ್ಬಿಸ್ಕೊಂಡು ಕುಂದಿರ್ತಿದ್ದೆ. ಅದಕ್ಕೂ ಸುಮ್ಮನೆ ಆದ್ನಿ. ಅವ ಸತ್ತಿದ್ದ ಸತ್ತಿದ್ದ ನನ್ನ ಮನಿ ಬಿಟ್ಟು ಹೆಂಗೆ ಹೊರಗೆ ಹಾಕ್ಲಿ ಅಂತೇಳಿ ಒಂದು ಏನು ಒಂದು ರೂಪಾಯಿ ಬಿಡಗಾಸಿ ಮನಿಂದ ನನಗೆ ಏನು ಕೊಡ್ದ ಮನಿ ಬಿಟ್ಟು ಹೊರಗೆ ಹಾಕಿದ್ದಾನ. ಹಾಕೊಳಕ್ ಅರಿ ಬಿಲ್ದಂಗ ಮನಿ ಬಿಟ್ಟು ಹೊರಗೆ ಹಾಕಿದ್ದಾನ. ಎಂತ ಆರಾಕೆರ ಇರ್ಬೇಕು ನೀನು. ನೀನ ನಿನಗೆ ಈ ಇಟ್ಟಿದ್ದನ್ನ ನಾನು ಸುಮ್ಮನೆ ಇದ್ನಿ. ಯಾಕೆ ಸುಮ್ಮನೆ ಇದ್ನಿ? ನನ್ನ ಮಕ್ಕಳ ಅದಾವು, ಸಣ್ಣ ಅದಾವು, ಅವು ನನ್ನ ಸಾಕಬೇಕು. ನೀ ಬಂದು ಒದರ್ಕೊಂತ ನಿಂತೆ ಅಂದ್ರೆ ನಾಳೆ ನನ್ನ ಮಕ್ಕಳಿಗೆ ಅದು ಕಿರಿಕಿರಿ ಆಗಿ ಅವು ಓದೋದಕ್ಕೆ ತೊಂದರೆ ಆಗಬಾರ್ದಂತ ಇಷ್ಟು ದಿನ ಸುಮ್ಮನೆ ಇದ್ನಿ ನಾನು. ಯಾಕೆ ಸುಮ್ಮನೆ ಇದ್ನಿ ಅಂತ ಅನ್ಕೊಂಡು, ಏನು ಹಂಗೆ ಸುಮ್ಮನೆ ಇದ್ನಿ ಅಂತ ಅನ್ಕೊಂಡು ಎಲ್ಲ ವಾಪಸ್ ತಿರುಗಿಸ್ಕೊಡಕ್ಕೆ ಬಂದ ಈಗ ನಿನಗೆ. ನೀನು ಅಯ್ಯೋ ಯವ್ವ ಅಯ್ಯೋ ಯಪ್ಪ ಅಂದ್ರು ಬಿಡು ಮಗಳಲ್ಲ ನಾನು ತಿರುಗಿಸ್ಕೊಟ್ಟ ಹೊಕ್ಕ ನಿನಗೆ. ನೀ ಅನುಭವಿಸ್ಬೇಕ. ಆ ದೇವರು ಒಬ್ರಿಗೆ ಕಷ್ಟ ಕೊಟ್ಟಾನಂದ್ರ ಇನ್ನೊಬ್ರಿಗೆ ಸುಖ ಕೊಡ್ತಾನಂತಂದ್ರ ಅವ್ರ ಕಷ್ಟ ಯಾವ ಯಾರಿಗೆ ಏನು ಪಾಪ ಮಾಡಿರ್ತಾರಲ್ಲ ಅದನ್ನ ಅನುಭವಿಸ್ಬೇಕ ಅವ್ರ. ನೀ ಅನುಭವಿಸೋದನ್ನ ಕಣ್ಣಾರೆ ನೋಡ್ಬೇಕಂತ ಇಲ್ಲಿಗೆ ಬಂದನ್ ನಾನು. ಹಾ ನೋಡುವಂತೆ ನೀನು ಹೆಂಗೆ ಕಷ್ಟ ಅನುಭವಿಸ್ತಿದಿ, ನರಳಿ ನರಳಿ ಸಾಯ್ತಿದಿ. ಏ ರಾಜಿ, ನೀನು ಒಂದು ಹನಿ ನೀರು ಕೊಡಬೇಡ ಈಕಿಗೆ. ನಿನ್ನೆ ತಡೆ ಕಡಾಳೆ ನೀಕೆ ಮುದಿಯಕಿ ಭಾಳ ಕಡಿದಾಳ, ಇಕ್ಕಿಗೆ ಯಾಕೆ ಕೊಡ್ತಿದ್ದೀನಿ ನೀರು? ಕಮಲವಕ್ಕ ಹೋಗ್ಲಿ ಬಿಡುವ, ಯಾಕೆ ಇಂಥ ಪರಿ ಜಗಳ ಮಾಡತ್ತೀರಿ? ಹೋಗ್ಲಿ ಬಿಡು, ಏನೋ ದೊಡ್ಡವ್ರ ಮಾತಂದ್ರ ಇರುವಾದ್ ಬಿಡುವ. ನನಗೂ ಅಂತಿದ್ರೆ ಅವರು, ನಾನು ಅವಾಗ ಸಿಟ್ ಮಾಡ್ಕೊಂಡು ಅಂತಿದ್ನಿ. ಈಗ ಅವ್ವ ಹೇಳಾನಂದ್ರ ಸುಮ್ಮನೆ ಆಗ್ಬಿಟ್ಟನ. ಸುಮ್ಮನೆ ಆಗ್ಬಿಡು ಕಮಲವಕ್ಕ, ಹೋಗು. ಅವಾಕೆ ಆಕೆ ಹಂಗ ಅಂತ ಗೊತ್ತೈತ್ಲ, ಗೊತ್ತಿದ್ದು ಗೊತ್ತಿದ್ದು ನಾವು ಯಾಕೆ ಹಂಗೆ ಮಾಡ್ಬೇಕು ಬಿಡು. ಕೊಳಚಿ ಮ್ಯಾಗ ಕಲ್ಲು ಹೋಗಿದ್ರೆ ಅದು ನಮಗ ಕಸ ಹಿಡಿತೈತೆ ಅನ್ನೋದು ಗೊತ್ತೈತಲ್ಲ, ಸುಮ್ಮನೆ ಇದ್ದು ಬಿಡು, ಚಲೋ ಅದ, ಸುಮ್ಮನಿರಕ್ಕ. ಹ್ಞೂ ನಮ್ಮ ಅದಕ್ಕೆ ನಾನು ಈಗ ಸುಮ್ಮನೆ ಆಗ್ಯಾನ. ಈಗ ಒಂದೇ ಮಾತು ಬಿಟ್ಟು ಅನ್ಲಿ, ಆಕೆ ಆ ವಾಪಸ್ ಅನ್ಲಿಲ್ಲ ಅಂದ್ರೆ ನಾನು ಬಿಡು ಮಗಳ ಅಲ್ಲಕಿ.
ಏನ್ರಿ ಬಿಡಾಡ್ರಿ ಹಲ್ಕಟ್ ನಾಯಿ ಕೊಡ್ರೆ ಇಬ್ರು ಕೂಡಿಸಿ ನನಗ ಹೆಂಗ್ ಬುದ್ಧಿ ಕಲಿಸ್ಬೇಕಂತ ಮಾತಾಡಕೊಳ್ತಾರನ? ಮಾತಾಡ್ಕೊರಿ ಮಾತಾಡ್ಕೋರಿ, ನಿಮ್ಗೆ ಚಂದಾಗ ಪಾಠ ಕಲಿಸ್ಲಿಲ್ಲ ಅಂದ್ರ ನನ್ನ ಹೆಸರು ಬೀರವನ ಅಲ್ಲ. ನನಗ ಹಿಂಗೆಲ್ಲ ಮಾತಾಡ್ತೇನೆ ನೀನ ಕಮಲವ್ವ? ಐತ್ ನಿನಗೆ ಮಾಡ್ತಾನ, ನಿನಗೊಂದ್ ಗತಿ ಕಾಣಿಸ್ಲಿಲ್ಲ ಅಂದ್ರ ನನ್ನ ಹೆಸರು ಬೀರವನ ಅಲ್ಲಲೇ, ಬೀರವನ ಅಲ್ಲ. ನನಗ ಹಲ್ಕಟ್ ನಾಯಿ ಗಿಲ್ಕಟ್ ನಾಯಿ ಅಂದಿದ್ದಿಲ್ಲ ಅಂತಿದಿ, ಮಾಡ್ತಾನ ಮೂಳ ನೀನ. ನೀನಲ್ಲಿ ಮೂಲಿ ಗುಂಪ ಆಗ್ಬೇಕು ನೀನು, ಹಂಗೆ ಮಾಡ್ಲಿಲ್ಲ ನನ್ನ ಹೆಸರು ಬೀರವನ ಅಲ್ಲ. ನೋಡ್ಕೊಂತ ಇರ್ ನಿನ್ನ ನಿನ್ನ ಹಾಂ ಹುಚ್ಚು ಮುಳ ತಗೊಂಬಂದೆ. ಅಯ್ಯವ್ವ ನನಗ ಅಂತಾಳ, ಕೈ ಮಾಡಿ ಮಾತಾಡ್ತಾಳ. ಮಾಡ್ತಲ್ಲೇ ಮಾಡ್ತಾನೆ ನಿನಗ. ಈ ಸೋಮ್ಯ ಎಲ್ಲಿ ಸಾಯಕ್ ಹೋದೋ ಏನೋ, ಕರೆದ್ರ ಕಿವಿ ಕೇಳಿಸೋಲು ಬಾಡ್ಕೊತಂದ ಕಾಸು. ಎಲ್ಲ ಕೆಲಸ ಮಾಡೋ ಮನಸ್ಸು ಹೋತ್ ನೋಡು. ಏನೋ ಒಂದು ಮಾಡ್ಬೇಕು ಅನ್ಕೋತವ, ಈಕಿನಿಂದ ಏನು ಮಾಡೋಕ್ಕಾಗಲ್ಲ ವರಾಜಿ. ಭಾಳ ಕಾಡ್ಯಾಳ ಈಗ ನನ್ನ ಮದುವೆ ಆದ್ಮೇಲೆ ಅಷ್ಟು ಕಾಡ್ಯಾಳ. ನೀನೇನು ಅಲ್ಲ ಯವ್ವ, ನಾನು ಎಂಥ ಪರ ಕಾಡ್ಯಾಳ ಗೊತ್ತೈತೇನೆ ಈಕಿ? ಈಗ ಕಾಡೋದು ನೋಡಿ ಬದುಕಿರಬಾರ್ದಂತ ಅನಿಸೈತೆ ನನಗೆ, ಅಂತ ಪರಿ ಕಾಡ್ಯಾಳ. ಒಂದು ತಿನ್ನಾಕ ಕೂಳು ಕೊಡ್ಬೇಕಂದ್ರೂ ಅದನ್ನ ಹಂಚ್ ಹಂಚ್ ಕೊಡ್ತಿದ್ಲಿ ಈಕಿ ನನಗೆ. ಹ್ಞೂ ತಾವು ಎಷ್ಟು ಬೇಕಷ್ಟು ತಿಂತಿದ್ರ. ಮಗ ಇಲ್ಲಂದ್ರ ಸುಮ್ಮನೆ ಇರ್, ಮಗ ಇದ್ರ ನನಗೂ ಊಟ ಮಾಡುವಾಗ ಸುಮ್ಮನೆ ಇರ್ತಿಳ. ಅವ ಆ ಕಡೆ ಹೋಗ್ಬೇಕು, ನನಗೆ ಹಂಚ್ ಹಂಚ್ ಇಟ್ಟಿಟ ಕೊಡ್ತಿದ್ಲದ, ಇಷ್ಟಿಟ ತಿನ್ಬೇಕ್ಲೆ ನಾನು. ಹೊಟ್ಟಿಗಾರ ಹತ್ತತೇನದ. ಕೆಲಸ ನೋಡ್ರ ದನ ಮಾಡಿಸಿದಂಗ ಮಾಡಿಸ್ತಿದ್ಲ, ಹೊಲಕ್ಕೆ ಕಳಿಸ್ತಿದ್ಲ. ನಿನ್ನು ಹೊಲಕ್ಕೆ ಕಳ್ಸಿಲ್ ಮತ್ತೆ ಮನ್ಯಾಗಿಂದಟ್ಟ ಮಾಡ್ಕೊಳಕ್ ಹಚ್ಚಾಳ. ನಾನು ಹೊಲಕ್ಕೆ ಕಳಿಸಿ ದನಗಳದೆಲ್ಲ ಮಾಡ್ಬೇಕು, ಮೈ ತೊಳಿಬೇಕು, ಎಲ್ಲ ನಾನು ಮಾಡೋದ್ಲಿ, ಎಲ್ಲ ನಾನು ಮಾಡೋದನ. ಮಾಡಿರನ ಏನು ಸುಮ್ಮನೆ ಇರ್ತೀಳೇನ? ಹೊಟ್ಟಿಗೆ ಕೂಳ್ ಕೊಡ್ತಿರ್ಕಿಲ್ಲ ಸರಿಯಾಗಿ. ಎಷ್ಟು ಕಷ್ಟಪಟ್ಟರು ಗೊತ್ತೇನು ನಾನು? ಅದನ್ನೆಲ್ಲ ಹೇಳಾಕತ್ರ ಅದು ಭಾಳ ಐತೆಕಿದ. ಇರ್ಲಿ ಬಿಡ ಕಡೆ, ಹಾಳಾಕ್ ಹೋಗ್ವಾಳಂತ ಸುಮ್ಮನೆ ಇರ್ತಾನ. ಕೆಡಕಿ ಕೆನಕಿ ಕೆನಕಿ ಹಿಂಗೆ ಜಗಳ ಮಾಡ್ತಾಳೆ, ಕೆನಕಿ ಕೆನಕಿ ಜಗಳ ಮಾಡ್ತಾಳೆ. ಈಗ ನಿನಗೆ ಒಳ್ಳೊಳ್ಳೆ ಒಳ್ಳೊಳ್ಳೆ ಅನ್ನಕತ್ರ ನೀ ಸುಮ್ಮನೆ ಇರ್ತೀಯನ? ಯಾರಿಗಾದ್ರೂ ಸಿಟ್ಟು ಬರೋದನ ಅಲ್ಲ? ಹ್ಞೂ ಮತ್ತೆ ನಾ ಎಷ್ಟೊತ್ತು ತಡ್ಕೊಳ್ಳಿ? ನನ್ನ ಮನಸ್ಸಿನಾಗ ನಾ ಏನು ಮನುಷ್ಯಾಳ ಅಲ್ಲೇನ? ಏನು ದನಗದ ಗತಿ ಕಾಣ್ತಾನ ಆಕೀಗ ನಾನು? ಹೋಗ್ಲಿ ಬಿಡಕ್ಕ, ಆಕಿ ನನಗರ ಏನು ಬಿಟ್ಟಾಳನ? ನನಗೂ ಹಂಗ ಮಾಡ್ಯಾಳ. ಆಕಿ ಇರೋದ ಹಂಗ ಐತಿ, ಮತ್ತೆ ಏನು ಮಾಡಕ್ಕಾಕತ್ತಿನ? ಬಂದಂಗ ಹೋಗೋದು ಮತ್ತೆ ಏನು ಮಾಡಕ್ಕಾಗಂಗಿಲ್ಲ. ನಾನು ಹಂಗ ಬಾ, ನಾನು ಅನ್ಸ್ಕೊ ಸುಮ್ಮನೆ ಇರೋ ಮಗಳ ಅಲ್ಲ ನಾನು. ವಾಪಸ್ ಅನ್ನದಿದ್ರ ಬಿಡು ಮಗಳ ಅಲ್ಲ ನಾನು ಅಂದ ತೀರಿಸ್ಕೊಂಡ ಬಿಡ್ತಾನೆ ನಾನು. ನಮ್ಮ ಮನ್ಯಾಗ ನನಗೆ ಅದನ್ನ ಕಲ್ಸ್ಯಾರ, ಯಾರ ಏನ್ರ ಅಂದ್ರು ವಾಪಸ್ ಅಂದ ಬರ್ಬೇಕು ನೀನು ಅಂತೇಳಿ. ಅಂದ್ ಯಾವಾಗ್ಲೂ ಅನ್ನಿಸ್ಕೊಂಡ್ ಕಾಸು ಸುಮ್ಮನೆ ಬರೋ ಹೋಗಕ ಹೋಗ್ಬೇಡ ನೀನು. ಯಾವಾಗ್ಲೂ ನಿಂದ ತಪ್ಪಿತ್ತಂದ್ರೆ ಬಾಯಿ ಮುಚ್ಕೊಂಡಿರ, ನಿಂದ ತಪ್ಪಿಲ್ಲ ಅವ್ರಿಗೆ ವಾಪಸ್ ಅಂದ ಅದು ನಿನ್ನ ತಪ್ಪು ಏನಿಲ್ಲ ಅಂತ ತೋರಿಸ್ಬಾ ಅವ್ರಿಗೆ ಅಂತ ಕೆಲಸ ಹೇಳ್ಯಾರ ನಮ್ಮಪ್ಪ ನಮ್ಮವ್ವ ನನಗೆ. ಅದಕ್ಕೆ ನಾನು ವಾಪಸ್ ಯಾವಾಗಿಗೂ ಅನ್ಸಂಗೇ ಇಲ್ಲ ಅಂತ ತಪ್ಪಿಲ್ಲ ಅಂದ್ರೆ. ಅದಕ್ಕೆ ನಾನು ಇನ್ನು ಮುಂದೆ ಹಂಗೆ ಇರ್ಬೇಕಂತನ ಬಂದನ್ ರಾಜಿ, ಇನ್ನು ಮುಂದೆ ಹಂಗೆ ಇರ್ತಾನೆ ಈ ಮನ್ಯಾಗ. ಅದಕ್ಕೆ ನನ್ನ ಮಕ್ಕಳನ್ನ ಹಾಸ್ಟೆಲಾಗ ಇಟ್ನಿ. ಯಾಕಂದ್ರೆ ಇಲ್ಲಿ ಅವ್ನ ಕರ್ಕೊಂಬಂದ್ರ ಅವಕ್ಕೆ ಕಾಟ ಕೊಡ್ತಿದ್ರುಳೆ. ಆಕಿ ನಿತ್ಯಾನ ಮದಿ ಕರ್ಕೊಂಬಂದ್ರ ಅವ್ರನ್ನ ಅಲ್ಲಿ ಹೊರಗೆ ಹೋಗಿ ಏನಾರ ತಿನ್ನಾಕತ್ರ ಇಲ್ಲಿ ತಿಂತಾರೆ ತಿಂತಾರೆ ಅಂತ ಹೋಗಿ ನನ್ನ ಮಗನ ಹೊಡೆದಾಳೆ ಈಕಿ ಮುದೇಕಿ. ಹೆಂಗೆ ಹೊಡೆದಾಳನ ಪಾಪ ನನ್ನ ಮಗಳನ್ನ ಅಷ್ಟು ಅಂಜಿಸಿಟ್ಕೊಂಡಿದ್ದಾಳೆ ಈಕಿ. ಈಕಿ ನಾಳೆ ದೇವ್ರ ಕಾಣಿಸ್ತಾನಿಕಿಗೆ, ಹ್ಞೂ ತಿನ್ನ ಕೂಳಿದಂಗು ಕಾಣಿಸ್ತಾನಿಕಿಗೆ. ಹಾಳಾಗಿ ಹೋಗ್ವಾಳ್ ಬಿಡಕ, ಬಾ ಅಡ್ಗೆ ಮಾಡೋನು. ಮತ್ತೆ ಹೊತ್ತಾದ್ರ ಅದಕ್ಕಟ್ಟು ಒದರ್ತೈತಿ ನಾಯಿ ಒದರ್ದಂಗ ಮಾಡೋಣ ಬಾ.
ನನಗೆ ಏನು ಮಾಡೋಕ್ಕೂ ಮನಸ್ಸಿಲ್ದಂಗೆ ಆಗ್ಬಿಟ್ಟೈತೆ ನೋಡುವ ರಾಜಿ. ಛೇ, ಅಲ್ಲಿ ಹೋದ್ರ ಅಲ್ಲಿ ಚಿಗೋ ಒಂದು ಹಂಗೆ ಆಗ್ಬಿಟ್ಟೈತೆ ಪರಿಸ್ಥಿತಿ. ಆಕಿನ ಕರ್ಕೊಂಬಂದು ಇಲ್ಲಿ ಇಟ್ಕೊಂಡ್ರ ಗಂಡ ಹೆಂಡ್ತಿನ ಇದು ಮುಳ ಏನಂತತ್ತು ಅನ್ನೋದೊಂದು ಭಯ. ಅದಕ್ಕೆ ಏನು ಮಾಡ್ಬೇಕಂತ ಒಂದು ತಿಳಿದಂಗೆ ಆಗೈತಿ. ಅವ್ರ ಮಗ ನೋಡ್ರಿ ಹಂಗೆ ಮಾಡ್ಯಾನ ಪಾಪ, ಏನು ಮಾಡೋದು ನೋಡಿರ ಜೀವ ಮರಗ್ತತಿ. ನಾನು ಅದನ್ನ ತಿರುವಿದನ ಅದಾನ ಕುದಿಲಿ ನಾನು ಒಂದಿಟ್ಟು ಉಳ್ಳಾಗಡ್ಡಿದು ಹೆಂಚ್ಕೊಡ್ಲೇನ, ನೀವು ಒಂದಿಟ್ಟು ಬೇಕಾರೆ ಬದ್ನಿಕಾಯಿ ಪಲ್ಯ ಮಾಡ್ತೀಯನ? ಆಯ್ತಕ್ಕ, ನೀ ಹೆಂಚ್ಕೊಡ, ನಾನು ಮಾಡ್ತೇನಂತ. ಪಟ ಪಟ ಒಂದಷ್ಟು ರೊಟ್ಟಿ ಮಾಡಿಟ್ಟ ಬೆಳಿಗ್ಗೆ ಮಾಡೇನು ಬಿಡ ರೊಟ್ಟಿ ಅವ ಇರಲಿ, ಇನ್ನೇನು ಮಾಡೋದು ಬೇಡ, ಸುಮ್ಮನೆ ಪಲ್ಯ ಒಂದು ಮಾಡಿರಾತ. ಬೆಳಗಿನ ಪಲ್ಯ ಎಲ್ಲ ಖಾಲಿ ಆಗೈತಿ, ಪಲ್ಯ ಒಂದು ಮಾಡೋನು. ಒಂದಿಷ್ಟು ಸಜ್ಜಕ ತೀರು ಬಿಡ್ತಾನ. ಈ ಕಡೆ ಮಧ್ಯಾಹ್ನ ಅಂಬ್ರ ಮಾಡಿದ್ಯಾ, ಬದ್ನಿಕಾಯಿ ಪಲ್ಯ ಅನ್ನಕ್ಕಿಟ್ಟನ. ಆಯ್ತು, ಇಷ್ಟು ಮಾಡ್ರೆ ಸಾಕ್ಲ, ಮತ್ತಿನ್ನ ಎಷ್ಟು ಮಾಡೋದು? ಹ್ಞೂ ಆಯಿತು, ಅಷ್ಟು ಸಾಕು. ಕಮಲವಕ್ಕ, ನಾನು ನೀನು ಇಲ್ಲೇ ಒಂದು ರೊಟ್ಟಿ ತಿಂದ್ಬಿಡೋಣ, ಆಮೇಲೆ ಅವ್ರಿಗೆ ಹಚ್ಕೊಟ್ರಾತ. ಮತ್ತೆ ಹಿಂದಗಡೆ ಅವ್ರು ತಿಂದ ಎಲ್ಲ ತೆಗೆದಿಟ್ಟು ನಾವು ತಿನ್ಬೇಕಾರ ಅಂದ್ರೆ ಲೇಟ್ ಆಕತಿ. ನನಗೊಂದಿಟ್ಟು ರೊಟ್ಟಿ ಹಚ್ಚು, ನೀ ಒಂದು ರೊಟ್ಟಿ ಹಚ್ಕೊಂಡ ತಾಯಿ ಇಲ್ಲೇ ತಿಂದ್ರಾತ. ಹಂಗಂತಿ ಯವ್ವ, ಮುದಿಯಕ್ಕೆ ಗೊತ್ತಾದ್ರೆ ಬಂದು ಮತ್ತೆ ಒದರ್ಕೋತ ಕುಂತಾಳ ನೋಡು. ಹೇರ ತಗೋಕಿ, ಮತ್ತೆ ಹಿಂಗ ಹಸುವಾದ್ರೆ ಏನು ಮಾಡುದ್ವಾ? ಬೆಳಗಿಂದ ನಾವೇನು ನಾಷ್ಟ ಮಾಡಿರ್ಕಿಲ್ಲ, ಅದಕ್ಕಾಗಿ ತಿಂದು ಅಂತ ಹೇಳಕ್ ಬರ್ತೈತೆ ಆಕಿಗೆ. ಮತ್ತೆ ನಾವು ಹಂಗ ಮಾಡ್ಕೊಂತ ಕುಂತ ಬಿಟ್ರೆ ಅವ್ರೇನು ತಿನ್ಕೋತ ಕುಂತ ಬಿಡ್ತಾರೋ, ಮತ್ತೆ ನಾವು ತಿನ್ನೋದು ಯಾವಾಗ? ಅದಕ್ಕೆ ತಿನ್ನೋಣಂತ ಬಡ ಬಡ ಒಂದು ರೊಟ್ಟಿ, ಆಮೇಲೆ ಬೇಕಿದ್ರೆ ಅನ್ನ ಉಂಡ್ರಾತ. ಹಂಗಂತಿ? ಹ್ಞೂ ಆಯ್ತು, ಹಂಗಾರೆ ಬಡ ಬಡ ರೊಟ್ಟಿ ಎಸ್ತನ ತಿಂದ್ಬಿಡುನಂತ. ಹ್ಞೂ ರೊಟ್ಟಿ ಚಲೋ ಮಾಡಿದಿಲ್ಲ ಅಕ್ಕ ನೀನು, ಪಲ್ಯ ಹೆಂಗಾಗೈತನೋ ತಿಂದು ನೋಡ್ರ ಕಮಲಕ್ಕ. ಚಲೋ ಆಗಿರ್ತದೆ ತಗೋ, ನೀನು ಅಡುಗೆ ಚಲೋ ಮಾಡಂಗಿಲ್ಲ, ಮಸ್ತ್ ಮಾಡಿರ್ತಿ ನೀನು ಅಡುಗೆ. ಅವತ್ತು ತಿಂದಲ್ಲ ಭಾರಿ ಆಗಿತ್ತು. ಹಾಂ ನೋಡ್ತೇನೆ ತಡಿ. ಭಾರಿ ಮಾಡಿಯಲ್ಲ ನೀನು, ಮಸ್ತ್ ಆಗೈತೆ ಬಿಡು ಬ್ಯಾಳಿ ಪಲ್ಯ, ಭಾರಿ ಆಗೈತಿ. ಏನು ಹಾಕಿದ್ದಿದ್ರಾಗ? ಇದನ್ನ ಹಾಕಿದ್ದಿಲ್ಲ ಸಬ್ಬಸ್ಗಿ? ಹ್ಞೂ ಅಕ್ಕ, ಸಬ್ಬಸ್ಗಿ ಹಾಕೇನ, ಚಲೋ ಆಗೈತನ? ಹ್ಞೂ ಅದಕ್ಕೆ ಮಾತೇವ ಅದು ಅತ್ತಿ ಒದರ್ತತಿ, ಅದಕ್ಕಾಗಿ ಅದ್ನಟ್ ಅದ್ನಟ್ ಹಾಕಿ ಮಾಡೀನಿ. ಜಾಸ್ತಿನ ಮಾಡ್ಬೇಕಾಕಿ, ಸ್ವಲ್ಪ ಮಾಡಿ ನೋಡಿ ಬೆಳಿಗ್ಗೆ ಒದ್ರಾತಿಲ್ಲ, ಅದಕ್ಕಾಗಿ ಈಗ ಮತ್ತೆ ಹೆಸರು ಕಾಳು ಅದನ್ನ ಮಾಡ್ರತ್ ಅಂತೇಳಿ ಮಾಡೀನಿ. ಮತ್ತು ನೀ ರೊಟ್ಟಿ ಮಾಡಿದೆ, ಮತ್ತು ನಾ ಎಷ್ಟು ಮಾಡ್ತಿದ್ರೆ ಹಂಗೆ? ಆಕಿ ಕುಂತ್ಕೊಂಡ ತಿಂತಾಳ ಆಕಿ ಮೂರನೇ ಸಸಿ ಇರುವತ್ತೋ, ಮತ್ತೇನು ಮಾಡೋದೇನು ತಿನ್. ಅಯ್ಯೋ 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 ಅಯ್ಯೋ, ಆರಾಮ್ ಕುತ್ಕೊಂಡ ಅಕ್ಕ ತಂಗಿ ಮೇಯಕದ ಬಿಟ್ರನ್ನ ಇಲ್ಲಿ ದನ ಮೇದಂಗ. ಅಲ್ಲ ಹಡಿಬಿಟ್ಟು ಕೊಡ್ರ, ಅಲ್ಲಿ ಬಂದಾರ್ಗ ಊಟ ಹಚ್ಕೊಡ್ರ ಅಂದ್ರ ಇಲ್ಲೇ ನೀವು ದನ ತಿಂದಂಗ ತಿನ್ಕೋತ ಕುಂತ ಬಿಟ್ರಲ್ಲ. ಅಲ್ಲ ಆಮೇಲೆ ತಿನ್ನಕ್ ಬರಂಗಿಲ್ಲ ನಿಮಗ? ಈಗೇನು ತಿಂದು ಎಲ್ಲಿ ಹೋಗಾರೈತ್ರಿ? ಏನ ಅರ್ಜೆಂಟ್ಲಿ ಏನ ದೊಡ್ಡ ಗನಂದರ ಕೆಲಸ ಮಾಡಕ್ ಹೊಂಟಿದ್ರ ಏನ್ ಹೊಲಕ್ ಹೊಂಟ್ರ ತಿಂದ ಕಾಸು ಕುಂತ? ಅಯ್ಯಯ್ಯಯ್ಯಯ್ಯ, ಮೂಳ ಓಡ್ರ ತಂದ ಕಾಸ ಇಬ್ರು ಸಸ್ಯ ಚಲೋ ಅದಾರ ಬಿಡು, ಚಲೋ ಕೂಡಿ ಬಿಟ್ರ ನನಗ. ನಿಮ್ಮಂತವ್ರ ಇದ್ರೆ ಮನಿ ಉದ್ದಾರ ಆದಂಗ. ಮನಿಗ್ ಬಂದಾರ ಅಲ್ಲಿ ಬಾಗಲ ಕುಂತಾರ, ನೀವು ತಿಂದ ದನ ತಿಂದ ಕುಂತ ಬಿಡ್ರಿ ಇಲ್ಲಿ. ಅಯ್ಯತಿ ಹಸು ಭಾಳ ಆಗಿತ್ತೆ, ಅದಕ್ಕೆ ಒಂದ್ ರೊಟ್ಟಿ ತಿಂದ್ರಾತು, ಆಮೇಲೆ ಅನ್ನ ಉಂಡ್ರಾತ್ ಅಂತೇಳಿ ತಿನ್ನತ್ತಿದ್ರಿ ಹಚ್ಕೊಂಡ. ಏನು ಒಂದು ರೊಟ್ಟಿ ತಿನ್ನಕ ನಮಗ ಎಲ್ಲರನ್ನೂ ಕೇಳಿ ತಿನ್ಬೇಕೇನ್ ನಾವು? ನಿನಗ ಕೇಳ್ತೀನಿ ಅನ್ನತಿಲ್ಲ, ಮೊದಲ ಬಂದಾರ ಹಚ್ಕೊಡಕ್ ಬರ್ತತಿಲ್ಲ ನಿನಗ? ಹಾ ಕ್ವಾನಾಗಿದೆ ಏನ್ ಇದನ್ನ ಕಲ್ತಿದ್ಯೇನ್ ನೀನು? ನಿಮ್ಮ ಇದನ್ನ ಕಲ್ಸ್ಯಾಳ ನಿನಗ? ಮೊದಲ ನೀನೇ ತಿಂದ್ಕುಂದ್ರ ಆಮೇಲೆ ಬಂದಾರ ಹಚ್ಕೊಡ ಅಂತೇಳಿ. ನೋಡ್ರಿ, ನಿಮ್ಮ ನಮ್ಮ ಅವ್ವನ ಬಗ್ಗೆ ಎಲ್ಲ ಮಾತ್ರ ಹೋಗ್ಬೇಡ ನೋಡಿ, ಈಗ ಹೇಳ್ತೇನೆ ನಾನು. ಅಯ್ಯ ಹಸು ಆದ್ರೆ ಏನ್ ಮಾಡೋದು? ತಿನ್ನ ಬಂದಾರ ಏನ್ ತಿನ್ನಕ್ ಹಚ್ಕೊಡ್ತಾವ ಏನಿಲ್ಲ ಅನ್ನತ್ತವ ನಾವು. ಇನ್ನ ಪಲ್ಯ ಕುದಿಯಾಗತ್ತದ, ನಾವು ಒಂಥರ ಪಲ್ಯ ಹಚ್ಕೊಂಡ ತಿನ್ನಾಕತ್ತವ. ಒಂದ್ ರೊಟ್ಟಿ ತಿಂದ್ರಾತು, ಅದೊಂದ್ ಪಲ್ಯ ಕುದಿ ಕೊಡ್ದಂದ್ರ ಹೋಗಿ ಅವ್ರಿಗೆ ಹೆಚ್ಚಿರಾಯ್ತು ಅಂತ ಹೇಳಿ ಏನ ಎಲ್ಲ ರೊಟ್ಟಿ ನಾವು ಖಾಲಿ ಮಾಡಾರ ಬಂದು ಒದರತಾರಲ್ಲ ಇಲ್ಲಿ. ಅವ್ರು ಯಾಕೆ ಹಸ್ತಾರ ತಗೋ, ನೀವೇ ತಿಂದು ಕುಂತ ಬಿಡ್ರಿ ದೇವ್ ತಿನ್ನಂಗ. ಹ್ಮ್ ಇನ್ನು ಬಂದಾರ ಹೆಚ್ಚೋದೇನು ಉಳಿತ್ ನೀವು?
ಏನ್ ನಾವೇನು ಊಟನ ಮಾಡಕ್ ಬೇಡ? ಬೆಳಕಿಂದ ಏನ್ ತಿಂದೋ ನಾವು? ಆ ನಾಷ್ಟ ತಿನ್ಬೇಕಂದ್ರೆ ಅವಲಕ್ಕಿ ಮಾಡಂದಿ, ಅವಲಕ್ಕಿ ತಿಂದು ನೀವೆಲ್ಲ ತಿಂದ್ರಿ, ನಮಗೇನು ಉಳಿತದ್ರಾಗ? ಏನ್ ಉಳಿಲಿಲ್ಲ, ಉಪವಾಸ ಕುಂತ ನಾವು ಹಂಗ. ನಾನು ಕಮಲವಕ್ಕ ನೀವೇನ್ ದೇವ್ ತಿನ್ನಕ್ ಕುಂತ್ ಬಿಟ್ರಿ? ನಮಗೆ ಹೇಳ್ತೀರಿ ದೇವ್ ತಿನ್ನಂಗ್ ದೇವ್ ತಿನ್ನಂಗ ಅಂತ ಹೇಳಿ. ಏನ್ ತಿಂದು ನಾವು? ನೀನು ಹೇಳು ನೋಡೋಣ, ಏನಾರ ತಿಂದು ನಾವ? ಒಂದು ಕಪ್ ಚಾ ಕುಡ್ದು ಅಷ್ಟೇ ಇಬ್ರು ಕುಡಿ. ಒಂದ್ ನಾಷ್ಟ ಮಾಡಕತ್ರ ಬಡ ಒಂದು ಬಾಳ್ಗಿ ಮಾಡಿದನ ನೀವ ಮಗ ಹೊಸ ಸಸಿ ಮೂರ್ ಜನ ಕೂಡಿ ದೇವ್ ತಿನ್ನ ತಿಂದ್ಬಿಟ್ರಿ ಅಲ್ಲ, ಉಳಿದಿದ್ದನ್ನ ಹೋಗಿ ಆಕಳಿಗೆ ಹಾಕಿ ಬಂದೆ. ನಮಗ್ ತಿನ್ನಕ್ ಏನ? ನಾವು ಹೋಗಿ ಒಂದಿಟ್ಟು ಕೆಲಸ ಮಾಡ್ಕೊಳ್ಳೋದಂದ್ರ ಅದನ್ನ ಆಕಳಿಗೆ ಹಾಕಿ ಬಂದಿದಿ, ಗೊತ್ತಾಗಂಗಿಲ್ಲ ನಿನಗ? ಅಂದ್ರೆ ನಾವು ಉಪವಾಸ ಸಾಯ್ಬೇಕಂತ ಅನ್ಕೊಂಡ್ಬಿಟ್ಟೇನ? ಏನ್ ಕಷ್ಟ ಇಷ್ಟ ಏನು ಕೊಡ್ಬೇಕಂತ ಹೇಳಿ ಕಲ್ಕೊಂಡ್ಬಿಟ್ಟಿದ್ಯಾ? ಅಯ್ಯೋ ಯವ್ವ, ಅದ್ರಾಗ ಹುಳಿ ಮಾಡೋದ ಇಷ್ಟು ಮಾಡಿದೀನಿ ನೀನು, ತಿನ್ನೋದ ಇಟ್ಟಿಟ್ಟು ತಿಂದೋ ನಾವು, ನಾನು ನನ್ನ ಮಗ ನಿತ್ಯ ಅಂಥವ್ರ ಒಂದು ಬಾಳ್ಗೆ ಮಾಡೇನು, ನಿಮಗೆ ಇಟ್ಟಿಲ್ಲ ಅಂದ್ರೆ ನಾವು ದೇವ್ ತಿಂದಂಗ ಅಟ್ಟು ತಿಂದ್ಬಿಟ್ಟು ಅಂತ ಹೇಳ್ತೇನ ನೀನು? ನಾನು ಯಾಕೆ ಆಕಳಿಗೆ ಹಾಕ್ಲಿ? ನನಗೇನು ಅಂತದ ಇದು ಬಂದತ್ತೇನ ಹೋಗಿ ಆಕಳಿಗೆ ಹಾಕು ಅಂತದ? ಒಂದು ಇಟ್ಟಿಟ್ಟು ತಿಂದಿರೇ ನೀವು? ತಾಮನ್ ಗಂಟ್ಲೆ ತಾಮನ್ ಗಂಟ್ಲೆ ಹಾಕೊಟ್ಟ ನಿಮಗ ಅದು ಅಡ್ಡಿ ಒಂದು ಚೂರು ಚೂರು ಅನ್ನದ. ಹಾ, ಒಂದು ಬಾಳ್ಗೆ ತುಂಬ ಮಾಡಿ ನನಗೆ ಕಮಲ ಮಕ್ಕಳ ಒಂದು ತೆಗೆದಿಟ್ಟು ಕಾಸ ನಿಮ್ಗೆ ಹಾಕೊಟ್ರೆ ಅದನ್ನು ಬಿಡ್ದಂಗೆ ಬಳ್ಕೊಂಡ್ ತಿಂದ ಕಾಸು ಉಳ್ದಿದ್ದನ್ನ ಹೋಗಿ ಆಕಳಿಗೆ ಹಾಕಿ ಬಂದ್ರೆ ನೀವು ನನಗೆ ಅದನ್ನ ಹಾಕುವಂಥದ್ದು ಏನೈತೆ? ಅದ್ರಾಗ ಬಿಟ್ಟಿದ್ರೆ ನಾವು ತಿಂತಿರ್ಕಿಲ್ಲೇನ? ಹಸು ಆಗೈತೆ ಅಂತ ಹೇಳಿ ಬಡ ಬಡ ಮಾಡಿ ಒಂದು ರೊಟ್ಟಿ ತಿನ್ನಕತ್ರ ಅದಕ್ಕೂ ಬಂದು ಕಲ್ಲು ಹಾಕಕ್ ನೋಡ್ತಾರೆ. ಅಂದ್ರೆ ನಮ್ಮ ಉಪವಾಸ ಸಾಯಿಸ್ಬೇಕು ಅನ್ಕೊಂಡ್ಬಿಟ್ರೆ ನೀವು? ಯಾಕ ಏನ್ ಅಕ್ಕ ತಂಗಿ ಒಳಗೆ ಹೋದಾಗೊಮ್ಮೆ ಹೊರಗೆ ಬಂದಾಗೊಮ್ಮೆ ಜಗಳ ತೆಗಿಬೇಕು ಅನ್ಕೊಂಡ್ಬಿಟ್ರೆ ನನ್ನ ಜೊತೆ? ಏನ್ ಇಬ್ರು ಮಾತಾಡ್ಕೊಂಡು ಬಿಟ್ರ? ಹ್ಞೂ ರೀ, ನೀವು ಒಳಗೆ ಹೋದಾಗೊಮ್ಮೆ ನೀವು ಹೊರಗೆ ಬಂದಾಗೊಮ್ಮೆ ನಾವೊಂದು ಜಗಳ ಆಡ್ತಾನೆ ನೀವೊಂದು ಜಗಳ ಆಡ ಅಂತೇಳಿ ಇಬ್ರು ಮಾತಾಡ್ಕೊಂಡವ್ರಿ. ಇನ್ನು ಒಳಗೆ ಹೋಗಿ ಬರ್ಕೊಡ್ದ ನಾ ಚಾಲೂ ಮಾಡ್ತೇನೆ ನೋಡ್ರಿ ಹಂಗಾರೆ. ಇನ್ನು ಹಾಂ, ನೀವು ಹೇಳಿರಲ್ಲ, ಇದ್ರ ಪ್ರಕಾರ ನಾವು ಮಾಡ್ತೇವೆ. ಏನ್ ರಾಜಿ, ಹಂಗ ಮಾಡೋಣ ನಿನ್ ಮೇಲೆ? <laughs> ಆಯ್ತಕ್ಕ, ನೀ ಹೆಂಗೆ ಹೇಳ್ತಿ ಹಂಗ ಮಾಡೋಣ. <laughs> ಹಾಂ, ಅತ್ತಿಗೆ ಚಂದಾಗಿ ಬುದ್ಧಿ ಕಲಿಸ್ಬೇಕು ನೋಡು, ತಿನ್ನ ಕೊಡ್ದಂಗ ಉಪವಾಸ ಸಾಯಿಸ್ಬೇಕನ್ನತ್ತಾಳ ನಮ್ಮನ್ನ. ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರೂ ಹೆಂಗದ್ರಿ? ಎಲ್ಲರೂ ಚಲೋ ಅದರಿ ಅಂತ ಅನ್ಕೊಂಡಿನಿ. ಎಲ್ರಿಗೂ ಒಂದು ಏನು ಹೇಳಬೇಕು ಅಂತಂದ್ರೆ, ಇನ್ಸ್ಟಾಗ್ರಾಮ್ I ಡಿನ ನಾನು ನಿನ್ನೆ ಹಾಕ್ತೆ ಅಂತ ಹೇಳಿದ್ದೆ, ಹಾಕಿರಲಿಲ್ಲ. ಸೊ ಇವತ್ತು ಚಾನಲಲ್ಲಿ ಹಾಕಿರ್ತೀನಿ, ಪ್ಲೀಸ್ ನೋಡ್ರಿ, ಸಪೋರ್ಟ್ ಮಾಡಿರಿ, ನೀವು ಕೂಡ ಫಾಲೋ ಮಾಡಿರಿ, ಸಪೋರ್ಟ್ ಮಾಡಿರಿ ಅಂತ ಕೇಳ್ಕೊತೇನೆ. ಮತ್ತು ಇನ್ನೊಂದು ವಿಷಯ ಏನಂದ್ರೆ, ಎಲ್ಲರಿಗೂ ಕೇಳೋದಂದ್ರೆ, ತಾಯಿ ಇಲ್ಲದ ತವರೂರು ಆರ್ಯನ್ ಕಾರ್ಟೂನ್ ರಾಯಚೂರು ಚಾನಲಲ್ಲಿ ವಿಡಿಯೋ ಬರ್ತಾ ಇದೆ, ಪ್ಲೀಸ್ ನೋಡಿ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಮತ್ತು ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ರು ಅವ್ರಿಗೆಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು. ಇನ್ನೂ ಯಾರು ಮಾಡ್ಕೊಳ್ದೆ ನೋಡತ್ತಾರಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ. ನಮ್ಗೆ ನಿಮ್ಮ ಸಪೋರ್ಟ್ ಬೇಕು ಅಂತ ಕೇಳ್ಕೊಂತ ಇನ್ನೂ ಜಾಸ್ತಿ ವ್ಯೂಸ್ ಬರಲಿ ಅಂತ ಕೇಳ್ಕೊಳತೀನಿ. ಬರೀ ಒಂದು ಸಾವಿರ ವ್ಯೂಸ್ ಬರ್ತಾ ಇದೆ, ಇನ್ನೂ ಜಾಸ್ತಿ ವ್ಯೂಸ್ ಬರಲಿ ಅಂತ ಆಸೆ ಪಡ್ತೀನಿ. ಏನಿಲ್ಲ ಅಂದ್ರೆ ಮಿನಿಮಮ್ ಒಂದು ಐದು ಸಾವಿರ ಆದರೂ ಬರಲಿ ಅಂತ ಕೇಳ್ಕೊತೀನಿ. ಎಲ್ರಿಗೂ ಕೇಳ್ಕೊಳ್ಳೋದು ನಾನು ಇಷ್ಟೇ. ಹಾಗೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಪಕ್ಕದಲ್ಲಿ ಕಾಣೋ ಬೆಲ್ಲೈಕನ್ನ ಕ್ಲಿಕ್ ಮಾಡಿ, ಆಲ್ ಅಂತ ಟೈಪ್ ಮಾಡಿ. ನಾನು ವಿಡಿಯೋ ಬಿಟ್ಟ ತಕ್ಷಣ ಫಸ್ಟ್ ನಿಮಗೆ ಬರ್ತೈತಿ, ನೀವು ವಾಚ್ ಮಾಡ್ಬೋದು. ಹಂಗೆ ಲೈಕು ಕಮೆಂಟ್ ಮಾಡೋದನ್ನ ಮರಿಬೇಡ್ರಿ.